ಶ್ರೀ ಮಹಾಗಣಪತಯೇ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ಮಹಾಶಿವರಾತ್ರಿ ಪ್ರಯುಕ್ತ ನಡೆದ ಸಮಾರಂಭವೊಂದರಲ್ಲಿ ಸಿರಿಗನ್ನಡ ಸುದ್ದಿವಾಹಿನಿಯ ತಂಡದ ಸದಸ್ಯರು ಭಾಗವಹಿಸಿದ್ದುದರಿಂದ ದಿನಾಂಕ ಆರು ಮೂರು ಎರಡು ಸಾವಿರದ ಹತ್ತೊಂಬತ್ತರ ಬುಧವಾರದ ಅಂದರೆ ನಿನ್ನೆಯ ರಾಶಿ ಭವಿಷ್ಯವನ್ನು ಪ್ರಸಾರ ಮಾಡಲು ಸಾಧ್ಯ ಆಗಲಿಲ್ಲ. ಅದಕ್ಕಾಗಿ ವಿಷಾದಿಸುತ್ತೇವೆ. ಪ್ರಿಯ ವೀಕ್ಷಕ ಮಹಾಶಯರೇ, ಈಗ nitya panchanga ವನ್ನು ನೋಡೋಣ. ಸ್ವಸ್ತಿ ಶ್ರೀ ವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ ಶಿಶಿರ ಋತು, ಫಾಲ್ಗುಣ ಮಾಸದ ಶುಕ್ಲಪಕ್ಷ, ಪಾಡ್ಯ, ಪೂರ್ವಭಾದ್ರ ನಕ್ಷತ್ರ, ಎರಡು ಸಾವಿರದ ಹತ್ತೊಂಬತ್ತರ ಮಾರ್ಚ್ ತಿಂಗಳ ಏಳನೆಯ ತಾರೀಖು ಗುರುವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ ಹಾಗೂ ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಒಬ್ಬ ವ್ಯಕ್ತಿಯ ವರ್ಚಸ್ಸು ಅಂದರೆ ರೆಪ್ಯುಟೇಷನ್ ಸದಾ ಬದಲಾಗುತ್ತಲೇ ಇರುತ್ತೆ. ಇಂದು ಇದ್ದದ್ದು ನಾಳೆ ಇರಲ್ಲ, ನಾಳೆ ಇದ್ದದ್ದು ನಾಳಿದ್ದು ಇರಲ್ಲ. ಈ ವರ್ಚಸ್ಸು ಒಂದು ರೀತಿಯಲ್ಲಿ ಮನುಷ್ಯನ ನೆರಳು ಇದ್ದಂತೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಸದಾ ಬದಲಾಗುತ್ತಲೇ ಇರುತ್ತೆ. ಆದ್ದರಿಂದ ನಿಮ್ಮ ವರ್ಚಸ್ಸಿನ ಬಗ್ಗೆ ನೀವು ಚಿಂತೆಯನ್ನು ಮಾಡಬೇಡಿ. ಅಂದರೆ ಯಾರು ಯಾವ ರೀತಿಯ ಗೌರವವನ್ನು ಕೊಡ್ತಾ ಇದ್ದಾರೆ ನಿಮಗೆ ಅನ್ನುವಂತಹದ ಬಗ್ಗೆ ನಿಮಗೆ ಚಿಂತೆ ಬೇಡ. ಬಿ your self, ನಿಮ್ಮಂತೆ ನೀವಿರಲು ಪ್ರಯತ್ನವನ್ನು ಮಾಡಿ. ಹಣಕಾಸಿನ ಸ್ಥಿತಿ ಈ ದಿನ ಉತ್ತಮವಾಗಿದೆ. ಆರೋಗ್ಯ ಕೂಡ ಚೆನ್ನಾಗಿದೆ. ನಿಮ್ಮ ಆಪ್ತ ಕುಟುಂಬ ಕೂಡ ನಿಮಗೆ ಸಹಕಾರ ಮನೋಭಾವದಿಂದ ಇರುತ್ತೆ. ಭಗವಂತ ನಿಮಗೆ ಎಲ್ಲವನ್ನು ಕೊಟ್ಟಿದ್ದಾನೆ. ನಿಮ್ಮ ಬಳಿ ಇರೋದನ್ನು ನಿಮಗೆ ಸೂಕ್ತವೆನಿಸುವಂತೆ ಬಳಸ್ಕೊಳ್ಬಹುದಾಗಿದೆ. ಹೊಸ ಯೋಜನೆಗಳ ಅನುಷ್ಠಾನ ಆಗಲಿದೆ. ಈ ದಿನ ಮನೆಗೆ ಅಪರೂಪದ ಅತಿಥಿಗಳು ಬರುವಂತಹ ನಿರೀಕ್ಷೆ ಇದೆ. ಅತಿಥಿ ದೇವೋಭವ ಅನ್ನುವಂತೆ ಬಂದ ಅತಿಥಿಗಳನ್ನು ಸತ್ಕರಿಸಿ ಅವರಿಂದ ಯಾವುದೋ ರೀತಿಯ ಸಹಾಯ ನಿಮಗೆ ಆಗಲಿದೆ. ವಿದ್ಯಾರ್ಥಿಗಳು ವ್ಯಾಸಂಗದಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಿನ ಗಮನವನ್ನು ಕೊಡಬೇಕಾಗತ್ತೆ. ಇದರಿಂದ ಒಳ್ಳೆಯ ಫಲಿತಾಂಶ ನಿಮಗೆ ಸಿಗತ್ತೆ. ಸದಾ ಇಷ್ಟ ದೇವರ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗತ್ತೆ. ವೃಷಭ. ಯಾವುದೇ ಕೆಲಸವನ್ನು ಮಾಡಲು ಹಿಂಜರಿಕೆಯ ಸ್ವಭಾವ ವೃಷಭ ರಾಶಿಯವರಲ್ಲಿಲ್ಲ. ಎಷ್ಟೇ ಹಣ ಖರ್ಚಾದರೂ ಸರಿ, ದೈಹಿಕ ಶ್ರಮ ಆದರೂ ಸರಿ, ಯಾವುದಕ್ಕೂ ಹಿಂದೆ ಮುಂದೆ ನೋಡದೆ, ಅಂದರೆ ಅದರ ಚಿಂತೆಯನ್ನು ಮಾಡದೆ ಕೆಲಸವನ್ನು ಮಾಡ್ತಾರೆ. ಆದರೆ ನಿಮ್ಮ ಜೀವನದಲ್ಲಿ ಜರುಗುವಂತಹ ಒಂದು ಘಟನೆ ನಿಮ್ಮನ್ನು ನಿಮ್ಮ ಬಗ್ಗೆ ಸದಾ ಚಿಂತೆ ಮಾಡುವಂತಾಗಿದೆ. ಇದು ನಿಮ್ಮ ಉತ್ಸಾಹವನ್ನು ಎಳೆದು ಎಳೆದು ನಿಲ್ಲಿಸ್ತಾ ಇದೆ. ಮರೆಯಲು ಪ್ರಯತ್ನಿಸಿದರೂ ಕೂಡ ಮರೆಯಲು ಸಾಧ್ಯ ಆಗ್ತಾ ಇಲ್ಲ. ಈ ಥರದ ಚಿಂತೆ ನಿಮಗೆ ತುಂಬ ಅಪಾಯಕಾರಿಯಾದದ್ದು. ಆದ್ದರಿಂದ ಇಂಥ ಚಿಂತೆಗಳನ್ನು ಬಿಟ್ಟು ಬಿಡಿ, ಚಿಂತೆಯನ್ನು ಮಾಡಬೇಡಿ. ನಿಮಗೆ ಭಗವಂತನ ಸರ್ವಸ್ವವನ್ನು ಕೊಟ್ಟಿದ್ದಾನೆ, ಅವುಗಳನ್ನು ಅನುಭವಿಸಿ ಸುಖದಿಂದ ಬಾಳುವಂತಹ ಸ್ಕಿಲ್ಲನ್ನು ಅಂದರೆ ಕೌಶಲ್ಯವನ್ನು ಕಲಿತ್ಕೊಳ್ಳಿ. ಮಕ್ಕಳ ಮೇಲೆ ವೃಥಾ ಒತ್ತಡ ಹೇರಬೇಡಿ. ಈ ದಿನ ಎಲ್ಲ ವಿಚಾರಗಳಲ್ಲೂ ಮಿಶ್ರಫಲ ಇರೋದ್ರಿಂದ ವಿಶೇಷವಾದ ಹೊಸ ಕಾರ್ಯಗಳನ್ನು, ಕೆಲಸಗಳನ್ನು ಆರಂಭಿಸಬೇಡಿ. ಈ ದಿನ ಶ್ರೀ ವಿಘ್ನೇಶ್ವರನ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ.
ಮಿಥುನ. ಮಿಥುನ ರಾಶಿಯವರು ಸದಾ ಸ್ನೇಹಪರರು, ಎಲ್ಲರೊಂದಿಗೆ ಸ್ನೇಹದಿಂದ ಇರಲು ಬಯಸುವಂಥವರು. ಆದರೆ ನಿಮ್ಮ ವೈರಿಗಳ್ಯಾರು ಅಂದರೆ ನಿಮಗೆ ಕಿರಿಕಿರಿಯನ್ನು ಉಂಟು ಮಾಡ್ತಾ ಇರುವಂಥವರು ಯಾರು ಅಂದರೆ ಅವರು ನಿಮ್ಮವರೇ. ಇಂಥವರ ಬಗ್ಗೆ ಈ ದಿನ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹಿಡಿದ ಕಾರ್ಯಗಳು ಈ ದಿನ ಪೂರ್ಣಗೊಳ್ಳಲಿವೆ. ಆದರೆ ವಸ್ತುಗಳ ಖರೀದಿಯಲ್ಲಿ ಸ್ವಲ್ಪ ಮೋಸವಾಗುವಂತಹ ಲಕ್ಷಣ ಇದೆ. ವಿದ್ಯಾರ್ಥಿಗಳಿಗೆ ಮಿಶ್ರ ಫಲದ ದಿನ ಇದಾಗಿದೆ. ನಿಮ್ಮ ಸಂಗಾತಿ ನಿಮ್ಮ ಮೇಲೆ ವೃಥ ಅನುಮಾನ ಪಡಬಹುದು. ಇದು ಮಾತಿಗೆ ಮಾತು ಬೆಳೆದು ವೃಥ ಜಗಳಕ್ಕೆ ವ್ಯಾಜ್ಯಕ್ಕೆ ತಿರುಗಬಹುದು. ಈ ಘಟನೆ ಬಂದಾಗ ಸಂಪೂರ್ಣ ಅವಾಯ್ಡ್ ಮಾಡಿಬಿಡಿ, ಸರಿ ಹೋಗುತ್ತೆ. ಸರ್ಕಾರಿ ಕೆಲಸ ಕಾರ್ಯಗಳು ಸುಗಮವಾಗಿ ಜರುಗಲಿವೆ. ಮನೆಯಲ್ಲಿ ಶುಭ ಕಾರ್ಯದ ಪ್ರಸ್ತಾಪ ಆಗಬಹುದು. ನಿಮ್ಮ ಮನೆ ದೇವರ ಮೇಲೆ ಭಾರವನ್ನು ಹಾಕಿ ಮುನ್ನಡೆಯಿರಿ, ನಿಮಗೆ ಶುಭವಾಗುತ್ತೆ. ಕರ್ಕಾಟಕ. ಅಸಾಧ್ಯವಾದುದನ್ನು ಸಾಧಿಸುವಂತಹ ಛಲ ಕಟಕ ರಾಶಿಯವರಲ್ಲಿದೆ. ಸಮಾಜ ಮೆಚ್ಚುವ ಕೆಲಸಗಳನ್ನು ಮಾಡುವಂತಹ ಸಂಕಲ್ಪವನ್ನು ಮಾಡಿಕೊಂಡಿದ್ದೀರಿ. ಅದರಂತೆ ಸಮಾಜಮುಖಿ ಕೆಲಸಗಳು ನಿಮ್ಮಿಂದ ಎಷ್ಟೋ ನೆರವೇರ್ತಾ ಇದೆ. ಈಗಿರುವಂತಹ ನಿಮ್ಮ ಬುದ್ಧಿವಂತಿಕೆ ನಿಮ್ಮ ಅನುಭವಗಳಿಂದ ಕಲಿತುಕೊಂಡಿದ್ದೀರಿ. ಆದ್ದರಿಂದ ಈಗ ನಿಮ್ಮ ಅನುಭವಗಳು ಪಕ್ವವಾಗಿವೆ. ಇಂತಹ ಅನುಭವಗಳನ್ನೇ ವ್ಯಾಪಾರಸ್ಥರು ತಮ್ಮ ವ್ಯಾಪಾರದಲ್ಲೂ, ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗದಲ್ಲೂ, ನೌಕರರು ತಮ್ಮ ಉದ್ಯೋಗದಲ್ಲೂ, ಗೃಹಿಣಿಯರು ತಮ್ಮ ಗೃಹಕೃತ್ಯದಲ್ಲೂ ಸಂಪೂರ್ಣವಾಗಿ ಬಳಸಿಕೊಳ್ಳಿ. ಹಣಕಾಸಿನ ಪರಿಸ್ಥಿತಿ ಸುಧಾರಿಸುತ್ತೆ. ಹೊಸ ಮನೆ, ಜಮೀನು, ಸ್ಥಿರಾಸ್ತಿ ಕೊಳ್ಳುವಂತಹ ಯೋಗ ಕೂಡ ಇದೆ. ಮನೆಯಲ್ಲಿ ಈ ಬಗ್ಗೆ ಪ್ರಸ್ತಾಪ ಆಗಬಹುದು. ಮನೆಯಲ್ಲಿರುವಂತಹ ಹಿರಿಯರ ಆರೋಗ್ಯ ಸ್ಥಿತಿ ಸುಧಾರಿಸುತ್ತೆ ಈ ದಿನ. ವಿದ್ಯಾರ್ಥಿಗಳಿಗೆ ಈ ದಿನ ಉತ್ತಮವಾಗಿದೆ. ನೀವು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯವರ ದರ್ಶನವನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ಸಿಂಹ. ಯಾವುದೇ ವ್ಯಕ್ತಿಗಳೊಂದಿಗೆ ಯಾವುದೇ ವ್ಯವಹಾರ ಮಾಡ್ತಾ ಇದ್ರೂ ಕೂಡ ಎಲ್ಲಿಯೂ ಯಾರಲ್ಲಿಯೂ ದ್ವೇಷ ವಿರಸ ಕಟ್ಟಿಕೊಳ್ಳುವ ಸ್ವಭಾವ ಸಿಂಹರಾಶಿಯವರದ್ದಲ್ಲ. ಆದರೆ ನಿಮಗೆ ಅರಿವಿಲ್ಲದಂತೆಯೇ ನಿಮ್ಮ ಶತ್ರುಗಳು ನಿಮ್ಮ ಪ್ರಗತಿಗೆ, ಅಭಿವೃದ್ಧಿಗೆ ತೊಡಕಾಗ್ತಾ ಇದ್ದಾರೆ. ಆದರೆ ಅವರು ತಪ್ಪುಗಳನ್ನು, ದೋಷಗಳನ್ನು ತಿಳಿದು ಹೇಳಿದ್ದರಿಂದಲೇ ನೀವು ನಿಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ಜವಾಬ್ದಾರಿಯುತ ವ್ಯಕ್ತಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಅಂತಹ ವೈರಿ ಸ್ನೇಹಿತರೊಂದಿಗೆ ವ್ಯವಹರಿಸುವಾಗ ಎಚ್ಚರಿಕೆ ಇರಲಿ. ಈ ದಿನದ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ವಾಹನ ಓಡಿಸುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ. ಹಣಕಾಸಿನ ಸ್ಥಿತಿ ಕೂಡ ಉತ್ತಮವಾಗಿದೆ. ಆದ್ದರಿಂದ ಶ್ರೀ ವಿಘ್ನೇಶ್ವರ ಸ್ವಾಮಿಯ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಕನ್ಯಾ. ಕನ್ಯಾ ರಾಶಿಯವರು ಸೌಂದರ್ಯ ಪ್ರಿಯರು. ಎಲ್ಲ ವಸ್ತುಗಳಲ್ಲೂ ಸೌಂದರ್ಯಗಳನ್ನು ಕಾಣುವಂಥವರು. ಹಾವಿನ ಹೆಡೆಯಲ್ಲೂ ಕೂಡ ಸೌಂದರ್ಯವನ್ನು ನೋಡುವಂಥ ಮಂದಿಯವರು. ನಿಮ್ಮ ಅದೃಷ್ಟ ದೇವತೆ ಮಹಾಶಿವ ಆಗಿರೋದ್ರಿಂದ ಪ್ರಳಯವಾಗುವಂತಹ ಕೋಪವನ್ನು ಈ ದಿನ ಕಡಿಮೆ ಮಾಡಿಕೊಳ್ಳಿ. ಕುಟುಂಬದವರೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಬೇಕಾಗತ್ತೆ. ಮಕ್ಕಳೊಂದಿಗೆ, ಹಿರಿಯರೊಂದಿಗೆ ಈ ದಿನ ಹೆಚ್ಚು ಸಮಯವನ್ನು ಕಳೆಯಬೇಕಾಗತ್ತೆ. ಅವರಿಗೆ ರಿಲೇಷನ್ಶಿಪ್ ಬಗ್ಗೆ, ಇನ್ಸೆಕ್ಯೂರಿಟಿ ಫೀಲಿಂಗ್ ಇರುವಂತಹದ್ರ ಬಗ್ಗೆ ಒಂದು ಸ್ವಲ್ಪ ವಿವರವನ್ನು ನೀಡಬೇಕಾಗತ್ತೆ. ನೀವು ಅವಿವಾಹಿತರಿಗೆ ವಿವಾಹ ಯೋಗ ಬರುವಂತಹ ಸಂದರ್ಭವನ್ನು ನಿರಾಕರಿಸಬೇಡಿ. ಸ್ಥಿರಾಸ್ತಿ ಖರೀದಿ ಪ್ರಸ್ತಾಪ ಆಗಬಹುದು ಅಥವಾ ಇರುವ ಸ್ಥಿರಾಸ್ತಿ ಮಾರಾಟ ಪ್ರಸ್ತಾಪ ಆಗಬಹುದು. ಯಾವುದಕ್ಕೂ ನಿಮ್ಮ ಮನೆ ದೇವರಿಗೆ, ಕುಲದೇವರಿಗೆ ಹೋಗಿ ಬನ್ನಿ, ನಿಮಗೆ ಶುಭವಾಗತ್ತೆ.
ತುಲಾ. ಮನಸ್ಸಿನಂತೆ ಮಾತು, ಮಾತಿನಂತೆ ನಡೆ ಯಾವಾಗಲೂ ಇರುತ್ತೆ ತುಲಾರಾಶಿಯವರಿಗೆ. ಇಂತಹ ಗುಣ ಸ್ವಭಾವವಿರುವಂತಹ ತುಲಾರಾಶಿಯವರು ಮಾತಿನಂತೆ ಅವರು ಏನು ಹೇಳ್ತಾರೋ ಅದರಂತೆ ನಡೆದುಕೊಳ್ತಾರೆ. ಈ ನಡವಳಿಕೆಯಿಂದಲೇ ಎಷ್ಟೋ ಬಾರಿ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಆರ್ಥಿಕ ನಷ್ಟ, ಅವಮಾನ ಇಂಥದ್ದು ಆಗಿ ಹೋಗಿದೆ. ಆದ್ದರಿಂದ ಈ ದಿನ ನಿಮ್ಮ ಸಹಾಯವನ್ನು ನಿರೀಕ್ಷಿಸಿ ಬಂಧುವರ್ಗದವರು ನಿಮ್ಮ ಬಳಿ ಬರುವಂಥ ನಿರೀಕ್ಷೆ ಇದೆ. ಆಗ ಇಲ್ಲ ಸಲ್ಲದ ಮಾತು ಕೊಡಬೇಡಿ, ಪ್ರಾಮಿಸನ್ನು ಮಾಡಬೇಡಿ, ಇದ್ದುದನ್ನು ನೇರವಾಗಿ ಹೇಳಿಬಿಡಿ. ಇದರಿಂದ ನಿಮ್ಮ ಪ್ರೇಯಸಿಗೆ ತುಂಬ ಇಷ್ಟ ಆಗುತ್ತೆ. ನಿರುದ್ಯೋಗಿಗಳು ಈ ದಿನ ಭಗವಂತನ ಅನುಗ್ರಹಕ್ಕೆ ಮೊರೆ ಹೋಗಿ ಖಂಡಿತ ಒಳ್ಳೆಯ ಫಲಿತಾಂಶ ಬರುತ್ತೆ. ಹಣಕಾಸು, ಆರೋಗ್ಯ ಉತ್ತಮ ಸ್ಥಿತಿಯಲ್ಲಿರುತ್ತೆ. ಉದ್ಯೋಗಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಮಹಿಳಾ ಉದ್ಯೋಗಿಗಳಿಗೆ ಕೆಲಸದ ಒತ್ತಡ ಇರಲ್ಲ, ಮಾನಸಿಕ ಕಿರಿಕಿರಿ ಇರಲ್ಲ. ಈ ದಿನ ನಿಮ್ಮ ಇಷ್ಟ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ಅದರಲ್ಲೂ ವಿದ್ಯಾರ್ಥಿಗಳು ಸಮಯವನ್ನು ವ್ಯರ್ಥ ಮಾಡದೆ ಓದಿನಲ್ಲಿ ಗಮನವನ್ನು ಕೊಡಿ. ಭಗವಂತನನ್ನು ಧ್ಯಾನ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ವೃಶ್ಚಿಕ. ಎಲ್ಲ ಕೆಲಸಗಳನ್ನು ಇಷ್ಟವಿಲ್ಲದಿದ್ದರೂ ಕೂಡ ಪ್ರಾರಂಭಿಸಿ ಅದನ್ನು ಮುಗಿಸುವಂತಹ ಛಲದಂಕ ಮಲ್ಲರು ವೃಶ್ಚಿಕ ರಾಶಿಯವರು. ಕುಟುಂಬದವರ ಮೇಲಿನ ಸಿಟ್ಟಿನಿಂದಾಗಿ ಈ ದಿನ ನಿಮ್ಮನ್ನು ನೀವೇ ಶಿಕ್ಷಿಸಿಕೊಳ್ಳುವಂತಹ ಪ್ರಸಂಗ ಬರಬಹುದು. ನಿಮ್ಮ ಹಾಸ್ಯ ಪ್ರಜ್ಞೆಯಿಂದ ಇವುಗಳನ್ನು ನಿವಾರಣೆ ಕೂಡ ನೀವೇ ಮಾಡಿಕೊಳ್ಬೇಕಾಗಿದೆ. ಈ ದಿನ ನಿಮ್ಮ ಕೋಪವನ್ನು ಕಂಟ್ರೋಲ್ ಮಾಡಿಕೊಳ್ಳಿ. ಈ ದಿನ ಹಣ ಗಳಿಕೆಗೆ ಉತ್ತಮ ಸನ್ನಿವೇಶ ಬರಬಹುದು. ಸಕಾರಾತ್ಮಕವಾಗಿ ಯೋಚಿಸಿ ಭವಿಷ್ಯದ ದೃಷ್ಟಿಯಿಂದ ಭವಿಷ್ಯವನ್ನು ಮುಂದೆ ಇಟ್ಟುಕೊಂಡು ಕುಟುಂಬದ ಸದಸ್ಯರೊಂದಿಗೆ ಹೊಂದಾಣಿಕೆಯನ್ನು ಮಾಡಿಕೊಳ್ಳಿ. ವಿದ್ಯಾರ್ಥಿಗಳು, ವ್ಯಾಪಾರಸ್ಥರು, ಉದ್ಯೋಗಿಗಳು, ಗೃಹಿಣಿಯರು ಈ ದಿನ ನೀವು ನೀವಾಗಿರಬೇಕು ಅಷ್ಟೇ. ಸದಾ ಶ್ರೀ ಲಕ್ಷ್ಮೀ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಶುಭವಾಗತ್ತೆ. ಧನುಸ್ಸು. ಸದಾ ಸಾಹಸಿಗರು, ಚುರುಕಿನಿಂದ ಕೆಲಸವನ್ನು ಮಾಡಿ ಮುಗಿಸುವಂತಹವರು ಧನುರ್ರಾಶಿಯವರು. ನಿಮ್ಮ ಸಾಹಸಗಾಥೆಯನ್ನು, ಯಶೋಗಾಥೆಯನ್ನು ಗಂಟೆಗಟ್ಟಲೆ ಇತರರಿಗೆ ಹೇಳಿಕೊಳ್ಳುವಂತಹ ಸ್ವಭಾವ ಇರಬಹುದು. ಆದರೆ ಇದು ಕೆಲವರಿಗೆ ಕಿರಿಕಿರಿಯನ್ನು ಕೂಡ ಉಂಟು ಮಾಡುತ್ತೆ. ಸ್ನೇಹಿತರಲ್ಲಿ ಕೆಲವರು ನಿಮ್ಮ ಈ ಗುಣವನ್ನು ಇಷ್ಟಪಡದೇ ಇರಬಹುದು. ಆದ್ದರಿಂದ ನಿಮ್ಮ ಸಾಧನೆಯ ಬಗ್ಗೆ ಈ ದಿನ ಏನನ್ನು ಯಾರೊಂದಿಗೂ ಹೇಳಿಕೊಳ್ಳಬೇಡಿ. ಕುಟುಂಬದ ಸದಸ್ಯರಿಂದ ಈ ದಿನ ಪೂರ್ಣ ಸಹಕಾರ ನಿಮಗಿದೆ. ಪ್ರೇಮಿಗಳಿಗೆ, ಗೃಹಿಣಿಯರಿಗೆ ಸಾಧಾರಣ ದಿನ ಆಗಿದೆ. ಧಾರ್ಮಿಕ ವಿಷಯಗಳ ಕಡೆ ಸ್ವಲ್ಪ ಹೆಚ್ಚು ಗಮನವನ್ನು ಕೊಡಬೇಕಾಗಿದೆ. ನೀವು ಪ್ರಭಾವಿ ವ್ಯಕ್ತಿಗಳಿಂದ, ರಾಜಕಾರಣಿಗಳಿಂದ ಸಹಾಯ ದೊರೆಯುವಂತಹ ಸಂಭವ ಇದೆ. ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗದ ಬಗ್ಗೆ ಗಮನವನ್ನು ಹರಿಸಿ ಮುಂದೆ ಉತ್ತಮ ಫಲಿತಾಂಶ ನಿಮಗಿದೆ. ಯಾವುದಾದರೂ ದೇವಾಲಯದಲ್ಲಿ ಅರ್ಚನೆಯನ್ನು ಮಾಡಿಸಿ ತೀರ್ಥ ಪ್ರಸಾದಗಳನ್ನು ಸ್ವೀಕಾರ ಮಾಡಿ, ನಿಮಗೆ ಶುಭವಾಗುತ್ತೆ. ಮಕರ. ಮಕರ ರಾಶಿಯವರು ಕೊಡುಗೈ ದಾನಿಗಳು. ತಮ್ಮ ಮನಸ್ಸಿಗೆ ಸರಿ ಅನ್ನಿಸಿದರೆ ಎಂತಹ ಸಹಾಯಕ್ಕೂ ಕೂಡ ಸಿದ್ಧರಾಗಿ ಬಿಡ್ತಾರೆ. ಆದರೆ ಈ ದಿನ ಸಹಾಯ ಬೇಡಿ ಬರುವಂತಹ ನಿಮ್ಮವರಿಗೆ ಸಹಾಯವನ್ನು ಮಾಡಿ ಎಲ್ಲಿಯೂ ಸಹಾಯ ಸಿಗದೆ ನಿಮ್ಮಲ್ಲಿಗೆ ಅವರು ಬರ್ತಾ ಇದ್ದಾರೆ. ಅದನ್ನು ನೀವು ಪರಿಪರಿಯಾಗಿ ಯೋಚನೆ ಮಾಡಿ ಅವರಿಗೆ ಸಹಾಯವನ್ನು ಮಾಡಿ. ಈ ದಿನ ಅಲ್ಪ ಮಟ್ಟಿನ ವಿಘ್ನಗಳು ಕಂಡುಬಂದರೂ ಕೂಡ ನಿಧಾನಗತಿಯಲ್ಲಿ ಕೆಲಸಗಳು ಆಗುತ್ತವೆ.
ವ್ಯಾಪಾರಸ್ಥರು ಮೋಸ ಹೋಗುವಂತಹ ಸಂಭವ ಇದೆ. ನಿಮ್ಮ ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಸ್ವಲ್ಪ ಮಾರ್ಪಾಟನ್ನು ಮಾಡಿಕೊಳ್ಳಬೇಕಾಗಿದೆ. ಆರೋಗ್ಯದ ಬಗ್ಗೆ ಗಮನವನ್ನು ಕೊಡೋದು ಉತ್ತಮ. ಅವಿವಾಹಿತರಿಗೆ, ನಿರುದ್ಯೋಗಿಗಳಿಗೆ ಶುಭ ವಾರ್ತೆ ಬರುವಂತಹ ಸಂಭವ ಇದೆ. ಈ ದಿನ ಗಣಪತಿ ಆರಾಧನೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಕುಂಭ. ಅಸಾಧಾರಣ ಛಲದ ಗುಣ ಕುಂಭರಾಶಿಯವರಲ್ಲಿದೆ. ಆದರೆ ಈ ದಿನ ನಿಮ್ಮ ಆಜನ್ಮ ಸಿದ್ಧ ಹಕ್ಕಾಗಿರುವಂತಹ ಅಂದರೆ ಛಲದ ಸ್ವಭಾವವನ್ನು ನೀವು ಬಿಡಬೇಕಾಗಿದೆ. ನೀವು ಹಿಡಿದು ಕಾರ್ಯನಿರ್ವಹಿಸ್ತಾ ಇರುವಂತಹ ಸ್ಥಳದಲ್ಲಿ, ಉದ್ಯೋಗ ಸ್ಥಳದಲ್ಲಿ ಸನ್ನಿವೇಶಕ್ಕೆ ಹೊಂದಿಕೊಳ್ಳಬೇಕಾಗಿದೆ. ಆ ಸನ್ನಿವೇಶಕ್ಕೆ ತಕ್ಕಂತೆ ಹೊಂದಾಣಿಕೆಯನ್ನು ಮಾಡಿಕೊಳ್ಳಿ. ಪ್ರೆಸೆನ್ಸ್ ಆಫ್ ಮೈಂಡ್ ಸದಾ ನಿಮ್ಮದಾಗಿರಲಿ. ವಿದ್ಯಾರ್ಥಿಗಳಿಗೂ ಈ ದಿನ ಇದೇ ಕಿವಿ ಮಾತನ್ನು ಹೇಳಬೇಕಾಗತ್ತೆ. ವಾಹನ ಓಡಿಸುವಾಗ ಎಚ್ಚರಿಕೆ ಇರಲಿ. ಹೊಸ ವಸ್ತುಗಳ ಖರೀದಿಯಲ್ಲಿ ಉತ್ತಮ ದಿನ ಇದಾಗಿದೆ. ಈಗಿರುವಂತಹ ಉದ್ಯೋಗವನ್ನು ಬದಲಾಯಿಸಬೇಕಿಕೊಂಡಿದ್ದಲ್ಲಿ ನಿರ್ಧಾರ ತೆಗೆದುಕೊಳ್ಳಲು ಈ ದಿನ ಸೂಕ್ತವಾಗಿದೆ. ಈ ದಿನ ವೃಥಾ ಹಣ ನೀರಿನಂತೆ ಖರ್ಚಾಗುವಂಥ ಸಂಭವ ಇದೆ. ಹಾಗೆಯೇ ಧನಲಾಭವೂ ಕೂಡ ಬರ್ತಾ ಇದೆ. ಬ್ಯಾಂಕ್ ವ್ಯವಹಾರಗಳಲ್ಲಿ ಉತ್ತಮ ಫಲಿತಾಂಶ ಇದೆ. ಈ ದಿನ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯವರ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ಮೀನ. ಆಕರ್ಷಕವಾದ ವ್ಯಕ್ತಿತ್ವವುಳ್ಳವರು, ಉತ್ತಮ ವಾಗ್ಮಿಯೂ ಆದಂತಹ ಮೀನರಾಶಿಯವರಿಗೆ ಈ ದಿನ ಉತ್ತಮ ಫಲಗಳು ಬರುವಂತಹ ಸುಯೋಗ ಇದೆ. ವ್ಯಾಪಾರದಲ್ಲಿ ಹೊಸ ಕ್ರಾಂತಿಯಾಗುವಂತಹ ನಿರೀಕ್ಷೆ ಇದೆ. ಆದರೆ ಸಕಾರಾತ್ಮಕವಾಗಿ ನೀವು ಕೆಲಸಗಳನ್ನು ಪ್ರಾರಂಭ ಮಾಡಬೇಕಷ್ಟೇ. ಕ್ರಯ ವಿಕ್ರಯದಲ್ಲಿ ಬುದ್ಧಿವಂತಿಕೆಯಿಂದ ಇರಬೇಕಾಗಿದೆ. ವ್ಯಾಪಾರದ ಸಾಧಕ ಬಾಧಕಗಳನ್ನು ಮತ್ತೊಮ್ಮೆ ಪರಿಶೀಲಿಸುವಂತಹ ಅಗತ್ಯ ಇದೆ. ಚಿನ್ನಾಭರಣ, ವಸ್ತ್ರ ವ್ಯಾಪಾರಿಗಳು, ಗಣಿಗಾರಿಕೆ ಮಾಡುವವರಿಗೆ ಈ ದಿನ ಅತ್ಯುತ್ತಮವಾಗಿದೆ. ಕುಟುಂಬದ ಪೂರ್ಣ ಸಹಕಾರವನ್ನು ನಿರೀಕ್ಷಿಸಬಹುದು. ವಿದ್ಯಾರ್ಥಿಗಳಿಗೆ ಈ ದಿನ ನಿಮ್ಮ ಚಂಚಲವಾದ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳುವುದೇ ಒಂದು ದೊಡ್ಡ ಸವಾಲಾಗತ್ತೆ. ಈ ದಿನ ಹೆಚ್ಚು ಹಸಿವಾಗುವಂತಹ ಸಂಭವ ಇದೆ. ಹಾಗಾಗಿ ಆರೋಗ್ಯದಲ್ಲಿ ಸ್ವಲ್ಪ ಗಮನವನ್ನು ಕೊಡಿ. ಮನೆಯಲ್ಲಿರುವವರೊಂದಿಗೆ, ಸ್ನೇಹಿತರೊಂದಿಗೆ ಇರುವ ಮನಸ್ತಾಪವನ್ನು ಕಡಿಮೆ ಮಾಡಿಕೊಳ್ಳುವಂತಹ ನಿರೀಕ್ಷೆ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಾ ಇರುವಂತಹ ಅಭ್ಯರ್ಥಿಗಳಿಗೆ ಉತ್ತಮ ಭವಿಷ್ಯ ಇದೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಶ್ರೀ ಲಕ್ಷ್ಮೀ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ತುಲಾ ಧನಸ್ಸು ರಾಶಿಯವರಿಗೆ ಅದೃಷ್ಟ ಸಂಖ್ಯೆ ಒಂದು, ವೃಷಭ ಎರಡು, ಕನ್ಯಾ ಮೂರು, ಮೇಷ ನಾಲ್ಕು, ಮೀನ ವೃಶ್ಚಿಕ ಐದು, ಮಿಥುನ ಆರು, ಸಿಂಹ ಏಳು, ಕಟಕ ಮಕರ ಎಂಟು, ಕುಂಭ ಒಂಬತ್ತು. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.